ಸಾಮಾನ್ಯ ನಾವು ಎಲ್ಲೇ ಜರ್ನಿ ಮಾಡಬೇಕಾದ್ರೆ ಗೂಗಲ್ ಮ್ಯಾಪ್ ಹಾಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್
ಎಷ್ಟೇ ಕವಲು ದಾರಿಗಳು ಬಂದರೂ ಗೂಗಲ್ ಮ್ಯಾಪ್ ನೀಟಾಗಿ ತೋರಿಸ್ಬಿಡುತ್ತೆ ನಮಗೆ, ಹೊರ್ಟೋಗ್ಬಿಡ್ತೀವಿ ಆರಾಮಾಗಿ.
ಹ್ಮ್
ಈ ಬದುಕಿನ ಮ್ಯಾಪಲ್ಲಿ ಗೂಗಲ್ ಮ್ಯಾಪ್ ಇಲ್ಲ. ಎಷ್ಟೋ ಸರಿ ಕವಲು ದಾರಿಲಿ ಬಂದು ನಿಂತ್ಕೊಂಡ್ಬಿಡ್ತೀವಿ. ಗುರು, ಲೆಫ್ಟಾ ರೈಟಾ, ರೈಟ್ ಹೋದ್ರೆ ಏನು, ಲೆಫ್ಟ್ ಹೋದ್ರೆ ಏನು, ಸರಿ ಆಗುತ್ತಾ ಇಲ್ವಾ, ಈ ಥರದ ದಿಲೆಮಾಗೆ ಬಂದ್ಬಿಡ್ತೀವಿ ನಾವು.
ಹ್ಮ್ ಹ್ಮ್
ಯಾವ ಥರ ಆಗಿದೆಯಾ?
ಆ ಥರದೆಲ್ಲ ಆಗಿದೆ. ಬಟ್ ಎಲ್ಲಿ ಹೋದ್ರು ನಾವು ಎದ್ ನಿಂತ್ಕೊಂಡ್ ಬದುಕಂತೀವಿ ಬಿಡು ಗುರು ಅನ್ಕೊಂಡ್ ಮುಂದುವರಿಯೋದೆ.
Because ನಾವೆಲ್ಲ ಫೇಸ್ ಮಾಡ್ತೀವಿ.
ಎಸ್ ಸರ್, ಯಾರು ಮಾಡಲ್ಲ? ಯಾರ ಜೀವನದಲ್ಲಿ ತೊಂದರೆ ಇಲ್ಲ, ಕಷ್ಟ ಇಲ್ಲ ನೀವು ಹೇಳ್ಬಿಡಿ ಇವತ್ತು. ಮೇ ಬಿ ಇಂಟೆನ್ಸಿಟಿ ವೇರಿ ಆಗ್ಬೋದು, ಇಲ್ಲ ಅನ್ನಕ್ ಹೋಗ ಹೇಳಕ್ಕಾಗಲ್ಲ. ಬಟ್ ಹಾಗೆ ಅಂತ ನಿಮ್ ಕಷ್ಟ ಕಮ್ಮಿನ ಅಥವಾ ನನ್ ಕಷ್ಟ ಜಾಸ್ತಿನ ಹಾಗೇನಿಲ್ಲ. ನಿಮ್ ಕಷ್ಟ ನಿಮ್ ಕಷ್ಟನೇ ಅಲ್ವಾ? ಸಣ್ಣ ದೊಡ್ಡ ಹೇಳಕ್ಕಾಗತ್ತಾ? ಇಲ್ಲ.
ಸೊ ಬೆಂಗಳೂರಲ್ಲಿ ಯಾವುದೇ ರಸ್ತೆಗೆ ಹೋದ್ರೂ, ಚಿಕ್ಕ ರಸ್ತೆ ಆಗಲಿ ದೊಡ್ಡ ರಸ್ತೆ ಆಗಲಿ, ಟ್ರಾಫಿಕ್ ಇರುತ್ತೆ.
ಇದ್ದೇ ಇದ್ದೇ ಇರುತ್ತೆ. You might as well enjoy the traffic, figure out a way.
So driving ಮಾಡೋ ಸ್ಕಿಲ್ ಚೆನ್ನಾಗಿದ್ರೆ ನೀಟಾಗಿ ಹೋಗ್ತೀರಾ.
ಇಲ್ಲ, ನೀವು ಪಕ್ಕದಲ್ಲಿ ಕೂತ್ಕೊಂಡು ನಿಮಗೆ ಬೇರೆ ಏನೋ ಇದ್ ಮಾಡ್ಬೇಕು ಅಂದ್ರೂ like think about it, listen to music, read something, talk to people, ಮನೆಯವ್ರ ಹತ್ರ ಮಾತಾಡಿ ಟೈಮ್ ಸಿಕ್ಕಿದಾಗ, ಇಲ್ಲ ನ್ಯಾಪ್ ತಗೊಳ್ಳಿ ತುಂಬಾ ಸುಸ್ತಾದ್ರೆ. Like I'm I'm just saying, ಕಷ್ಟಗಳಿದೆ, ಇದ್ದೇ ಇದೆ, ಬಂದೇ ಬರುತ್ತೆ. Every phase of life, in your twenties, in your thirties, and I talk to fifty year old, sixty year olds, ಅವರು ಇವಾಗಲೂ ಕಷ್ಟಗಳಿದ್ಯಮ್ಮ, ನೆವರ್ ಎಂಡಿಂಗ್ ಅನ್ಸುತ್ತೆ ಅಂತಾರೆ. ಸರಿ ಇದೆಯಲ್ಲ, ಅದನ್ನ ಆಕ್ಸೆಪ್ಟೆನ್ಸ್ ಬಂದೇ ಬರುತ್ತೆ. ಸೊ ನಾವು ಅದನ್ನ ಹೇಗ್ ತಗೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
I agree, because ನನಗೂ ಅನ್ಸುತ್ತೆ ವೈಯಕ್ತಿಕವಾಗಿ ಪ್ರತಿ ಐದು ಆರು ವರ್ಷಕ್ಕೊಂದ್ಸರಿ ನಮ್ಮದೇ ಬದುಕಿನ ಸಕ್ಸಸ್ ಡೆಫಿನೇಷನ್ ಚೇಂಜ್ ಆಗ್ಬಿಡುತ್ತೆ.
ನಾನೇನ್ ಹೇಳ್ತೀನಿ ಗೊತ್ತಾ ಸರ್, ದೇವ್ರ ಹತ್ರ ಇಷ್ಟೇ ಕೇಳ್ಕೊತೀನಿ, ಸೊಲ್ಯೂಷನ್ ಇರಂತ ಕಷ್ಟಗಳು ಯಾವಾಗವರೆಗೆ ಕೊಡ್ತಿದ್ಯೋ ಸಾಕಪ್ಪ ಭಗವಂತ, thank you. ಇದಕ್ಕೆ ಸೊಲ್ಯೂಷನ್ ಇದೆಯಾ, ನಾನು ಹುಡ್ಕೋತೀನಿ ದಾರಿ. ಆ ಹೆಲ್ಪ್ಲೆಸ್ನೆಸ್ ಫೀಲಿಂಗ್ ಬೇಡ. ಆ ಥರ ಕಷ್ಟ ಪಾಪ ಎಷ್ಟು ಜನರು ಫೇಸ್ ಮಾಡಿರ್ತಾರೆ. ಬಟ್ ನಾನು ಇಷ್ಟೇ ಹೇಳೋದು, ನಾವು ಚಪ್ಲಿ ಇಲ್ಲ, ಈ ಚಪ್ಲಿ ಸಿಕ್ಕಿಲ್ಲ ಅಂತ ಅಳ್ತೀವಿ, ಅಲ್ಲಿ ಯಾರಿಗೋ ಕಾಲೇ ಇರೋದಿಲ್ಲ. Think about it. ಎಷ್ಟಂತ ಕ್ರಿಬ್ ಮಾಡೋದು ಕಷ್ಟಗಳ ಬಗ್ಗೆ? ಕ್ರಿಬ್ ಮಾಡಿದ್ರೆ ಎಂಜಾಯ್ ಮಾಡೋದು ಮರ್ತು ಹೋಗ್ತೀವಿ, ಮೊಮೆಂಟಲ್ಲಿ ಇರೋದೇ ಇಲ್ಲ, ಅಕ್ಕಪಕ್ಕ ಖುಷಿ ಇರೋದು ಕಾಣೋದೇ ಇಲ್ಲ.
ನೈಸ್. Asha Bhat ಜೊತೆ ನಾನು Podcast ಮಾಡ್ತಿದ್ದೀನಿ ಅಂತ ನನ್ನ ಫ್ರೆಂಡ್ ಸತೀಶ್ ಅಂತ ಒಬ್ಬರಿದ್ದಾರೆ, ಅವ್ರಿಗೆ ಹೇಳ್ತಿದ್ದೆ. ಸಡನ್ಲಿ ಸತೀಶ್ ಒಂದು ಕ್ವಶನ್ ಕೇಳಿದ್ರು, ಇತ್ತೀಚೆಗೆ ಅವ್ರು ಕಾಣಿಸ್ತಾ ಇಲ್ಲ ಅಲ್ವಾ ಅಂತಂದ್ರು ನನಗೆ. ಅಂದ್ರೆ ಇದು ಜನಸಾಮಾನ್ಯರ ಕ್ವಶನ್ ಈಗ ನಾನು ಕೇಳ್ತಿರೋದು.
ಅಫ್ಕೋರ್ಸ್. ಹ್ಮ್ ಹ್ಮ್
ಎ ಬಿ ಇತ್ತೀಚಿನ ದಿನಗಳಲ್ಲಿ ಸ್ಕ್ರೀನ್ನಲ್ಲಿ ಇಲ್ಲ.
ಹ್ಮ್
ಎ ಬಿ ಏನ್ ಮಾಡ್ತಿದ್ದಾರೆ? ಎ ಬಿ ಎಲ್ಲಿದ್ದಾರೆ?
A B took a break.
A B took a break.
A B took a break.
ನಿಮ್ಗೊಂದು ಡೈಲಾಗ್ ಗೊತ್ತಲ್ಲ, ಸಿಂಹ ಒಂದ್ ಹೆಜ್ಜೆ ಹಿಂದೆ ಇಡ್ತು ಅಂದ್ರೆ ಅರ್ಥ
ಮುಂದೆ ಹತ್ತೆ ಜಾರು.
ನಾ ಹತ್ತು ಹೆಜ್ಜೆ ನೆಗೆಯುತ್ತೆ.
That's A B.
Yeah, more like actually my people call me you're an elephant.
Elephant aura.
Aura. ಶಾಂತವಾಗಿರ್ತೀಯ, ಸಿಟ್ಟು ಮಾಡಲ್ಲ, ನಿನ್ನಲ್ಲಿ ಏನ್ ನಡೀತಿದೆ ಅನ್ನೋದು ನಮಗೆ ನಿನ್ನ we can't get a read on your emotions, but ನೀನ್ ಕೆದ್ಕಕ್ ಹೋಗ್ಬಾರ್ದು.
Okay okay hmm
This is what my friends tell me. Friends ಇದಾರೆ, ಹೇಳ್ಕೊಂತಾರೆ. ಬಟ್ ಇಲ್ಲ sir, I took a strategic break because I had to come up with something else.
Something else. Actually A ಬಿಗೊಂದು ಒಳ್ಳೆ ಅಭ್ಯಾಸ ಇದೆ, ಅದು ನನಗೂ ಭಾಳ ಖುಷಿ.
<laughs>
Because ಯಾವಾಗಲಾದರೂ ನಾನು ಬೀಯಿಂಗ್ ಎ ಫ್ರೆಂಡ್ ಎ ಬಿನ ಯಾವ್ದಾದ್ರು ಕಾಫಿ ಶಾಪಲ್ಲಿ ಮೀಟ್ ಮಾಡಿದ್ರೆ ಎ ಬಿ ಬರೋದಷ್ಟೇ ಅಲ್ಲ, ಕಾಫಿ ಅಷ್ಟೇ ಅಲ್ಲ, ಪಕ್ಕ ಒಂದು ಬುಕ್ ಇರುತ್ತೆ. You always ಅಲ್ಲ, ನಿಮ್ ನಿಮ್ಗೆ ಇಷ್ಟ ಅದು ಒಂಥರ book ಯಾವಾಗಲೂ ಜೊತೆಗಿರುತ್ತೆ.
Yeah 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 yes yes
So you read books, you meet people, ಬೇರೆ ಬೇರೆ ಕ್ಷೇತ್ರದ ಬೇರೆ ಬೇರೆ ಜನ,
yes ಬೇರೆ ಬೇರೆ ಏಜ್ ಗ್ರೂಪ್ ಕೂಡ.
ಏಜ್ ಗ್ರೂಪ್ ಕೂಡ.
ಖುಷಿ ನನಗೆ ಕುತ್ಕೊಂಡು ಮಾತಾಡಕ್ಕೆ, ಕತೆ ಕೇಳಕ್ಕೆ, ಎಕ್ಸ್ಪೀರಿಯನ್ಸ್ ಕೇಳಕ್ಕೆ, ಎಲ್ಲದು ಕೂಡ. I mean, why not?
Nice yeah, ಇದು ಯಾರಿಗೂ ಗೊತ್ತೇ ಇರಲ್ಲ.
And I think ಇನ್ನೊಂದಂದ್ರೆ ನಂಗೆ ತುಂಬಾ ಕಂಪ್ಲೇಂಟ್ ಬರೋ, ನೀ ಇನ್ಸ್ಟಾಗ್ರಾಮ್ ಅಲ್ಲಿ ಏನು ಅಪ್ಡೇಟೇ ಮಾಡಲ್ಲ, ನೀವು ಸೋಷಿಯಲ್ ಮೀಡಿಯಾ ಏನು ಆಕ್ಟರ್ ಆಗ್ಬಿಟ್ಟು ಈ ತರ ಏನು ಒಂದು ಹಾಕಕ್ ಹೋಗಲ್ಲ, ಎಲ್ಲಿದ್ಯಾ ಅನ್ನೋದು ಹಾಕಲ್ಲ, ಏನಾರೋ ಒಂದ್ ಒಳ್ಳೆ ಸೀರೆ ಉಟ್ಕೊಂಡ್ರೆ ಅದ್ರ ಜಾಸ್ತಿ ಫೋಟೋಸ್ ಹಾಕಲ್ಲ, ಸ್ಟೋರೀಸ್ ಹಾಕಲ್ಲ, ಇದೇ ಕಂಪ್ಲೇಂಟ್ಸ್ ಬರ್ತಾ ಇರುತ್ತೆ.
ಹೌದು,
That's why I keep telling I'm an ambivert.
ambivert.
Ambivert, I'm a mix of intro.
So not intra, not extra, in in between ambivert.
Yeah, I'm an ambivert.
Okay.
ನನ್ಗೆ ಇನ್ ಪರ್ಸನ್ ಕುತ್ಕೊಂಡು ನಾನ್ ಕ್ಯಾಮ್ರಾ ಸೆಟಪ್ ಅಲ್ಲಿ ಸ್ಟ್ರೇಂಜರ್ಸ್ ಇರ್ಬೋದು, ಯಾರೋ ಹೊಸಬ್ರು ಸಿಕ್ಕಿರ್ಬೋದು, ಗಂಟೆಗಟ್ಲೆ ಮಾತಾಡೋಕ್ ಖುಷಿ ನಂಗೆ.
Hmm hmm
ಅವ್ರ ಎಕ್ಸ್ಪೀರಿಯನ್ಸಸ್, ಅವ್ರ ಕತೆ ಎಲ್ಲದೂ ಕೇಳಕ್ ಖುಷಿ. ಅದನ್ನೇ ಹೋಗ್ಬಿಟ್ಟು ಇವತ್ತು ಮಾಡಿರೋ ಕೆಲಸನ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡು ಅಂದ್ರೆ ನನಗೆ ಇಲ್ಲಿ ತುಕು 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 ಆಗತ್ತೆ. ಸೊ
ಸಖತ್ತಾಗಿದೆ ಆ್ಯಕ್ಚುಲಿ ಇದು. ಅಂದರೆ ಆ ಮಾಡೋ ಇಷ್ಟದ ಕಥೆ ಹೇಳೋದ್ರ ಹೇಳ್ತಿದಾರಲ್ಲ, ಅಂದರೆ ಬೇರೆ ಬೇರೆ ಜನರು ಮೀಟ್ ಮಾಡೋದು, ಅವ್ರ ಎಕ್ಸ್ಪೀರಿಯನ್ಸ್ ಕೇಳೋದು, ಬೇರೆ ಬೇರೆ ಏಜ್ ಗ್ರೂಪ್ ಅವ್ರು ಮೀಟ್ ಮಾಡೋದು, ಅವ್ರ ಜೊತೆ ಥಾಟ್ಸ್ಗಳನ್ನ ಶೇರ್ ಮಾಡೋದು, ಇದನ್ನೇ ನಾನು ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಒಂದು ಬಿಸ್ನೆಸ್ ಆಗಿ ಯಾಕೆ ಮಾಡಬಾರ್ದು, ಒಂದು ಫರ್ಮ್ ಯಾಕೆ ಮಾಡಬಾರ್ದು, ಒಂದು ಹೊಸ ಆಲೋಚನೆಯನ್ನ ಈ ಮೂಲಕ ಯಾಕೆ ಕನ್ವರ್ಟ್ ಮಾಡಬಾರ್ದು. ಈ ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯ ಆಯ್ತಲ್ಲ, ಹಂಗೆ ಎ ಬಿಗಾಯ್ತು ಒಂದಿನ. ಆ ಒಂದಿನ ಏನಾಯ್ತು? Over to A B.
ಆ ಒಂದಿನ ಸೊ ನನ್ನ ಕೋ ಫೌಂಡರ್ ಅನಿಲ್ ಶೆಟ್ಟಿ ಅಂತ.
ಹಾ, Anil Shetty, okay, well known ಹೆಸರು ತುಂಬಾ ಜನರಿಗೆ ಅದು.
So yes, ಅವು yes, absolutely, he's like my brother from another mother.
Okay,
So ಅವ್ರ ಜೊತೆನೂ ಅಷ್ಟೇ, ಅಯ್ಯೋ ಇದೇನ್ ಗುರು ಏನೋ ಮಾಡ್ಬೇಕು. ಸೊ ನಾನು ಬಾಂಬೆಯಿಂದ ಬಂದಾದ್ಮೇಲೆ ಬೆಂಗಳೂರಲ್ಲಿ ಒಳ್ಳೆ ವಡಪಾವ್ ಎಲ್ಲಿ ಸಿಗುತ್ತೆ ಅಂತ ಹುಡುಕ್ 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 ಕೊಟ್ಟಿಟ್ಟ ಸರ್, ನನಗೆ ಸಿಕ್ಕಿಲ್ಲ.
ಸಿಕ್ಲಿಲ್ವಾ? ಅಯ್ಯಯ್ಯೋ.
One day I was craving, ಹಾ ಅಯ್ಯೋ ಏನಾರೋ ವಡಪಾವ್ ಒಂದ್ ಒಳ್ಳೇದಿಲ್ಲ, ಯಾಕಿಲ್ಲ, ತಿನ್ನೋದೇ ಇಲ್ವಾ ಜನರು, ಇಲ್ಲ ಪ್ಯಾಲೆಟ್ಗೆ ಯೂಸ್ ಟು ಇಲ್ವಾ, ಅಥವಾ people are not used to it what ಅಂತ.
ಹಾ, ವಡಪಾವ್ಗೆ. ಹಾಂ,
ಆಮೇಲೆ ಸುಮ್ಮನೆ ಕುತ್ಕೊಂಡಿದ್ದೆ.
ಒಂದು ವಡಪಾವ್ ಅಂಗಡಿ ಓಪನ್ ಮಾಡ್ಬೇಕು.
I literally told him, bro, you know what, ಒಂದು ಪಾಪ್ ಅಪ್ ಶಾಲ್ ಸ್ಟಾಲ್ ವಡಪಾವ್ದು ಓಪನ್ ಮಾಡಿ ಒಂದೆರಡು ಇರಾನಿ ಚಾಯೋ ಅಥವಾ ಕಟಿಂಗ್ ಚಾಯ್ ಇಟ್ಬಿಟ್ರೆ ಒಂದಿಷ್ಟೇ ಸೆಲ್ ಮಾಡೋದು ಇಷ್ಟೇನೆ, ಜಾಸ್ತಿ ಐಟಮ್ಸ್ ಬೇಡ, ವಡಾಪಾವು ಎರಡು ಚಾ ಇಟ್ಬಿಟ್ಟು ten to fifteen rupees market price ಅಲ್ಲಿ, because ಬಾಂಬೆಲೆಲ್ಲ ಎಂಟು ರೂಪಾಯಿ ವಡಾಪಾವ್, ಹತ್ತು ರೂಪಾಯಿ ವಡಾಪಾವ್ ತಿನ್ಕೊಂಡು ತಿನ್ಕೊಂಡು ಹೋಗ್ತಾ ಇರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಪೋಹ ತಿಂತಾರೆ, ಹೋಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಪಟ್ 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 ಅಂತ.
ಕರೆಕ್ಟ್.
ನಮ್ಮಲ್ಲಿ ತಟ್ಟೆ ಇಡ್ಲಿ ವಡ ಇದ್ದಲ್ಲಿ ದರ್ಶಿನಿಗಳಿದ್ದಂಗೆ. ಸೊ I was like, ಒಂದ್ ಈ ತರ ಪಾಪ್ ಅಪ್ ನಂಗೆ ಯಾರು ಸಿಗ್ತಾ ಇಲ್ಲ, ಈ ಥರದ್ದು ಏನಾರು ಒಂದ್ ಮಾಡ್ಬೇಕು ನನ್ನ ಬಿಸ್ನೆಸ್ ಅಂತ. I open my mouth that I'm into ಏನೋ ಒಂದು ಹೊಸದ್ ಶುರು ಮಾಡ್ಬೇಕು.
hmm hmm ಕ್ಯಾಶುವಲಿ Casually Hmm
Very casual. He's like, ದೊಡ್ಡದು ಯೋಚನೆ ಮಾಡೆ. I was like, ಸರಿ, ಏನ್ ಏನು? Think big, A B. I was like, okay, ಸರಿ, ಏನಾದ್ರು ಇದೆಯಾ ತಲೆಯಲ್ಲಿ? He's like, ನೀನ್ probably figure out all the vada pav lovers in Bangalore and maybe gather them around in one ಇದು, and then you guys figure out ಏನ್ ಮಾಡ್ಬೇಕು ಅಂತ.
ಹಾಂ okay
I was like, ಎಲ್ಲಿಂದ ಗ್ಯಾದರ್ ಮಾಡೋದು, ಹೆಂಗೆ?
ಹೆಂಗೆ ಕರಿ
Where is the access? How do I know that I have vada pav lovers in Indiranagar or Girinagar or Koramangala? ಹೆಂಗೆ?
ಹಾಂ ಕರೆಕ್ಟು
ಏನಿದೆ ಪ್ಲಾಟ್ಫಾರ್ಮು? There's none. Instagram ಅಲ್ಲಿ ಡಿ ಎಂ ಅಲ್ಲಿ ಹಾಕಕ್ಕಾಗತ್ತಾ ಅಥವಾ ಸ್ಟೋರಿಯಲ್ಲಿ ಹಾಕ್ಬಿಡ್ಲಾ ವಡಪಾವ್ ಲವರ್ಸ್ ಇನ್ ಬೆಂಗಳೂರು? ಅವ್ರನ್ನ ಸ್ಕ್ರೀನ್ ಹೆಂಗ್ ಮಾಡ್ಲಿ?
ಕರೆಕ್ಟು ಹೌದು Hmm
ಸೇಫ್ ಅಲ್ವೋ ಅಂತ ಹೆಂಗ್ ಗೊತ್ತಾಗುತ್ತೆ? I can't meet people like that. Is like, ಏ, ಹಿಂಗೊಂದು ಯೋಚನೆ ಇದೆ, ಈ ತರ ಡಿಜಿಟಲ್ ಸ್ಯಾಚುರೇಷನ್ ಆಲ್ರೆಡಿ ಹಿಟ್ ಆಗ್ಬಿಟ್ಟಿದೆ ಜನರಿಗೆ.
ಹ್ಮ್
ಇವಾಗ ಫೋನಲ್ಲೇ ಬರೀ ಡಿ ಎಂಗಳಲ್ಲೇ, ಮೆಸೇಜ್ಗಳಲ್ಲೇ, ವಾಟ್ಸಪ್ಗಳಲ್ಲೇ ಇದ್ದು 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 people have forgotten the art of having meaningful conversations or meeting like minded people.
ಹ್ಮ್ Okay
ನನ್ನ ತಲೆಯಲ್ಲಿ ಈ ಥರ ಐಡಿಯಾ ಇದೆ, ಅದಕ್ಕೆ ಇನ್ನೂ ಸ್ಟ್ರಕ್ಚರ್ ಇಲ್ಲ, ನೀನು ಯೋಚನೆ ಮಾಡು, ಏನಾದ್ರು ಸ್ಟ್ರಕ್ಚರ್ ಸಿಕ್ತು ಅಂದ್ರೆ will build this ಅಂತ ಹೇಳ್ದ.
ಓ ಓಕೆ, ಸೊ ಸ್ಪಾರ್ಕ್ ಅಲ್ಲಿ.
Then we were like, ಓ ಹೌದಾ, ಓಕೆ, ಹೀಗೂ ಮಾಡ್ಬೋದಾ, ಹಾಗೂ ಮಾಡ್ಬೋದಾ? Then feature one two three four ಏನೇನೇನೇನೋ add ಮಾಡ್ತಾ ಹೋದ್ವಿ. It was a good one and half two months of hourly discussions.
So every day you're serious into that?
Yes.
Okay.
It it started with a casual vada pav pop up and then him telling me think big.
ಹಾಂ
I was like, oh, ಇದು ಆಕ್ಚುಲಿ ಐಡಿಯಾ ಚೆನ್ನಾಗಿದೆ, ನಂಗೆ ಇದಕ್ಕೆ ಫೌಂಡೇಶನ್ ಸೆಟ್ ಆಯ್ತು ಅಂದ್ರೆ it's good to go.
ಇದು ಯಾವಾಗ ನಡೆದಿದ್ದು? ಎಷ್ಟು?
ಹೋದ್ ವರ್ಷ.
ಹೋದ ವರ್ಷ.
ಹೋದ್ ವರ್ಷ ಸೆಪ್ಟೆಂಬರ್.
ಸೊ ಅದಕ್ಕೆ ಎ ಬಿ ಎಲ್ಲೂ ಎಲ್ಲೂ ಕಾಣಿಸ್ಕೋತಿಲ್ಲ.
So I was totally into this. ನಾನು ಯಾವ ಪ್ರೀಮಿಯರಿಗೆ ಹೋಗ್ಲಿಲ್ಲ, ಯಾವ ಅವಾರ್ಡ್ ಶೋ ಹೋಗ್ಲಿಲ್ಲ, ಯಾವ್ದು ಯಾವ್ದು ಇಲ್ಲ.
ಯಾವ ಪಾರ್ಟಿಲಿಲ್ಲ.
I was so obsessed with like, oh, ಇದು ಆಕ್ಚುಲಿ ಒಳ್ಳೆ ಐಡಿಯಾ ಇದೆ, ತಲೆ ಹಾಕಿ ಪ್ಲಾನ್ ಮಾಡ್ತು ಅಂದ್ರೆ ಈಗ ಮಾರ್ಕೆಟ್ ಕೂಡ ಇದೆ, ಕ್ಲಿಕ್ ಆಗತ್ತೆ. ಅವಾಗಿನ ಲೈಕ್ ಅವಾಗಿನ ಕಾಲ ಅಂತನೂ ಹೇಳಕ್ ಬರಲ್ಲ ರೀ. Like at least in the nineties ಸಂಜೆ ಆಗ್ತಿದ್ದಂಗೆ ಒಂದೊಳ್ಳೆ ಫಿಲ್ಟರ್ ಕಾಫಿ ಇಟ್ಕೊಂಡು ಮನೆಯಿಂದ ಹೊರಗೆ ಹೋಗಿ ಕಟ್ಟೆ ಹತ್ರ ನೇಬರ್ಸ್ ಹತ್ರ ಮಾತಾಡೋದು ಎಷ್ಟ್ ಚೆನ್ನಾಗಿರ್ತಿತ್ತು.
ಹ್ಮ್ ಹ್ಮ್ ಏನೋ ಒಂದು ಅಡ್ಡ ಇರ್ತಿತ್ತು.
ಏನೋ ಒಂದ್ ಅಡ್ಡ ಇರ್ತಿತ್ತು, ಇದ್ದೇ ಇರ್ತಿತ್ತು.
ಏಜ್ ಗ್ರೂಪ್ ವೈಸ್ ಯಂಗ್ಸ್ಟರ್ಸ್ಗೊಂದು, ವಯಸ್ಸಾಗಿರೋರ್ಗೊಂದು, ರಿಟೈರ್ಡ್ ಅಫಿಷಿಯಲ್.
ನಾವು ಆ ಟೈಯರಿಗೆ ಸ್ಟಿಕ್ ಹಾಕೊಂಡು ಹಿಂಗ್ ಓಡ್ಕೊಂಡು ಹೋಗ್ತಿದ್ವಿ, ಕುಂಟ ಪಿಳ್ಳೆ ಆಡ್ತಾ ಇದ್ವಿ, ಮಾತುಕತೆ ಆಗ್ತಿತ್ತು.
ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಇವಾಗ ತಲೆ ಎತ್ಕೊಂಡು ಒಂದ್ ಹಾಯ್ ಹೇಳಿ ನಗು ಮುಖದಲ್ಲಿ ಯಾರು ಮಾತಾಡಿಸ್ತಾರ?
ಅಥವಾ ನೀವು ಸ್ಟ್ರೇಂಜರಿಗೆ "Hey, good morning, how's your day going?" ಅಂತ ಕೇಳಕ್ಕಾಗತ್ತಾ?
ಇಲ್ಲ, ನಮ್ಮ ನಮ್ಮ ಅಪಾರ್ಟ್ಮೆಂಟ್ಗಳಲ್ಲೇ ಆಫೀಸ್ಗೆ ಹೋಗೋ ಟೈಮಲ್ಲಿ ಲಿಫ್ಟಲ್ಲಿ ಸಿಕ್ಕರೆ ಎದುರುಗಡೆ, ಗುರು, ನಮ್ಮ ಅಪಾರ್ಟ್ಮೆಂಟ್ ಅವರ ಇವರು, ಯಾವ ಫ್ಲೋರ್ ಇವರು ಗೊತ್ತಿಲ್ಲ, ಅವ್ರೇನಾರು ಹಿಂಗಂದ್ರೆ ಅಷ್ಟೇ, ಅದರ್ವೈಸ್ ಇಲ್ಲ.
ತ- ತಲೆ ಹಿಂಗಿರುತ್ತೆ. ಆ ತ- ಅಲ್ಲ, ತಲೆ ಎತ್ತದೇ ಇಲ್ವಲ್ಲ. ಓ ಹಾಯ್ ಹೇಳ್ಬೇಕು ಬೇಡವೋ, ಹೇಳ್ಬೇಕು ಬೇಡವೋ, ಗುಡ್ ಮಾರ್ನಿಂಗ್ ಹೇಳ್ಬೇಕು ಬೇಡ, ಇದೆಲ್ಲ ಎಷ್ಟ್ ಈ ತರ ಆಗ್ಬಿಟ್ಟಿದೀವಿ ಅಂತ. ಲೈಕ್ ಏನಾಗೋಗುತ್ತೆ?
ಹೆಂಗೆ ನಾವು ಹೆಂಗೆ ಬದುಕ್ತಿದೀವಿ ಹಾಗಾದ್ರೆ ನಿಮ್ಮ ಪ್ರಕಾರ?
Not using our full potential, sir, ಮುಂಚೆ ತರ ಎಲ್ಲ. ಸೊ ಅದಕ್ಕೆ I was like, we have to get that back, we have to build a platform. ಈ ಡಿಜಿಟಲ್ ಸೋಷಿಯಲ್ ಇದರಿಂದ ಹೊರಗೆ ಬಂದು, and the concept of everybody is a stranger till you meet them. Yes or no?
Tell us the name of your platform.
It's called High Table.